ನಾನು ನಾನು ಮನ ನಾವು ಮನವಿ ಕೊಡುದು ತಹಶೀಲ್ದಾರ್ಗೆ.
ಸರ್, ತಹಸೀಲ್ದಾರ್ ಆಫೀಸ್ಗೆ ಹೋಗ್ಲಿಕ್ಕೆ ಹೇಳಿ ಸರ್. ಈ ರೀತಿ ಆಗುದಾ?
ನಾವು ಮನವಿ ಕೊಡುದು ತಹಶೀಲ್ದಾರ್ಗೆ ಮನವಿ ಕೊಡ್ಲಿಕ್ಕೆ ಹೋಗುದು.
ನೀವು ಮಾತಾಡುವ ಮಟ್ಟ ಇದು ನನ್ನ ನಿಮ್ಮ ನೀವು ಮಾತಾಡುವ ನಂತರ ನಾನು ಮಾತಾಡ್ತೇನೆ.
ಹಾ, ಓಕೆ, ಮಾತಾಡಿ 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 ಮಾತಾಡಿ. ಓಕೆ, ನೀವು ಮಾತಾಡಿ.
ಹೇಳಿದ್ದೇನೆ ವಿಷಯ ಏನಿದೆ, ತಾವು ಏನು ಇದು ಕೊಟ್ಟಿದ್ರ ಪ್ರತಿಭಟನೆ ಮಾಡ್ತಾನೆ ಅಂತ ಹೇಳಿ ಅದನ್ನು ಪೊಲೀಸರು ನಿರಾಕರಿಸಿದ್ದಾರೆ.
ಪ್ರತಿಭಟನೆ ಇಲ್ಲ,
ಪ್ರತಿಭಟನೆ ಅಲ್ಲ, ಮನ- ಮನವಿ ಕೊಡುದು, ಮನವಿ ಕೊಡುದು.
ಮನವಿ.
ನಾನು ಹೇಳ್ತಾ ಇರೋದು ನೀವು ಒಮ್ಮೆ ಕೇಳಿ.
ಹಾ, ಹೇಳಿ ಸರ್.
ಅಲ್ಲಲ್ಲ, ಪ್ರತಿಭಟನೆಗಲ್ಲ, ನಾವು
ಯಾರು ಇಲ್ಲಿ
ಪ್ರತಿಭಟನೆ
ಸೇರಿದ್ರೆ ನಿಮ್ಮ ಮೇಲೆ ಪ್ರಕರಣ ದಾಖಲಾಗುತ್ತದೆ.
ನೋ, ಅನ್ಲಾಫುಲ್ ಎಲ್ಲ ಆಗ್ತದೆ.
ಹೌದು, ಬೇಡ, ಯಾವಾಗ ಲೋಕಲ್ ಪೊಲೀಸರು ಬೇಡ ಅಂತ ಹೇಳಿದ್ದೇವೆ, ಬೇಡ ಅಂತ ಹೇಳಿ ಅವ್ರಿಗೆ ನೋಟಿಸ್ ಕೂಡ ಕೊಟ್ಟಿದ್ದೇವೆ.
ಹೇಗಾಗ್ತದೆ? ಹೇಗಾಗ್ತದೆ? ಎಲ್ಲಿ
ಅಷ್ಟಾದ್ರೂ ನೀವು ಮಾಡ್ತಾನೆ ಅಂತ ನಿಮ್ಮ ಮೇಲೆ ಕೇಸ್ ಆಗುತ್ತೆ, ನಿಮ್ಮ ಮೇಲೆ ಕೇಸ್ ಆಗುತ್ತೆ.
ನಾವು ಮನವಿ ಕೊಡ್ಲಿಕ್ಕೆ ಹೋಗುದು, ನಿಮ್ಮ ಮೇಲೂ ಸಹ ಕೇಸ್ ಆಗ್ತದೆ. ನಾವು ಮನವಿ ಕೊಡ್ಲಿಕ್ಕೆ ಹೋಗುದು,
ಮನವಿ ಕೊಡ್ಲಿಕ್ಕೆ ಹೋಗುದು
ಮನವಿ ತಹಶೀಲ್ದಾರ್ಗೆ ಮನವಿ ಕೊಡ್ಲಿಕ್ಕೆ.
ಎಲ್ಲಿ ಪ್ರತಿಭಟನೆ?
ನಿಮಗೆ ಆಲ್ರೆಡಿ ಕೊಟ್ಟಿದ್ದೇವೆ. ಇವತ್ತು ಮನವಿ ಆಗಲಿ ಪ್ರತಿಭಟನೆ ಆಗಲಿ ಮಾಡ್ಲಿಕ್ಕೆ ಅವಕಾಶ ಇರುವುದಿಲ್ಲ ಅಂತ ಹೇಳಿ
ಖಂಡಿತ ಮನವಿ
ನೀವು ನೀವು ಕೊಟ್ಟಂತ ಮನವಿಯನ್ನು ನಾವು ನಿರಾಕರಿಸಿದ್ದೇವೆ.
ಮನವಿ ಕೊಡ್ಲಿಕ್ಕಿಲ್ಲ.
ಅದಕ್ಕೆ ಇವತ್ತು ತಾವು ಮಾಡ್ಲಿಕ್ಕೆ ಬರುವುದಿಲ್ಲ.
ಒಂದು ನಿಮಿಷ,
ಅದಕ್ಕೆ ಇಲ್ಲೇ ನಿಲ್ಬೇಕು ಅವರೆಲ್ಲ, ಏನು ಇಲ್ಲೇ ನಿಲ್ಬೇಕು.
ಸರ್, ಒಂದ್ ಒಂದ್ ನಿಮಿಷ ಕೇಳಿ. ನೀವು ಮಾತಾಡೋದಕ್ಕೆ ಯಾವ್ದು ಬಿಡುದಿಲ್ಲ, ಮನವಿ ಕೊಡೋದಕ್ಕೆ ನಿಮ್ಗೆ ಏನು ಸಂಬಂಧ ತಹಶೀಲ್ದಾರ್ ಹತ್ರ?
ಏನು ಪ್ರಜಾಪ್ರಭುತ್ವದಲ್ಲಿ ಏನು ವ್ಯವಸ್ಥೆನೇ ಇಲ್ಲ. ಎಲ್ಲಿಗೆ ಹೋಗುದು ಮತ್ತೆ? ಹೋಗುದು ಎಲ್ಲಿಗೆ? ಪ್ರತಿಭಟನೆ ಘೋಷಣೆ ಕೂಗಿದ್ರ ಯಾರು ಕೂಗ್ಲಿಲ್ಲ. ಶಾಂತಿಯುತವಾಗಿ ಬಂದಿದ್ದೇವೆ, ಶಾಂತಿಯುತವಾಗಿ ಕೊಟ್ಟಿದ್ದೇವೆ.
ಮೊನ್ನೆ ಧರ್ಮಸ್ಥಳಕ್ಕೆ ಅಷ್ಟು ಜನ ಬಂದ್ರು, ಅವ್ರಿಗೆ ಏನ್ ಮಾಡಿದ್ರಿ? ಅರೆಸ್ಟ್ ಮಾಡಿದಿರಾ?
ಧರ್ಮಸ್ಥಳಕ್ಕೆ ಐನೂರು ಐನೂರು ಗಾಡಿಯಲ್ಲಿ ಬರ್ತಾರೆ ಜನಗಳು. ಯಾರು ಕೇಳ್ತಾರೆ? ಅವ್ರಿಗೇನು ಕಾನೂನು ಬೇರೆನಾ? ಅವ್ರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬೇರೆನೆ ಕಾನೂನು?
ಇರುವಾಗ ನಿಷೇಧಾಜ್ಞೆ ಇರುವಾಗ ಪುಣತಿಗೆರೆ ಐವತ್ತು ಕಿಲೋಮೀಟರ್ ಉದ್ಯೋಗಕ್ಕೆ ಬಂದಲ್ಲ,
ಉಜಿರೆಗೆ ಬಂದಲ್ಲ, ಮೀಸೆ
ಏನ್ ಮಾಡಿದ್ರಿ ಪೊಲೀಸರು?
ಪುನೀತ್ಗೆರೆಯಲ್ಲಿ ಬರುವಾಗ ಅರೆಸ್ಟ್ ಮಾಡಿದ್ರ?
ಒಬ್ಬ ಧಮಕಿ ಕೊಟ್ಟು ಬರ್ತಾನೆ ಪುನೀತ್ ಕೆರೆಯಲ್ಲಿ, ಅವನನ್ನೇ ಅವನನ್ನು ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಗಾಡಿ ಮೇಲೆ ಹತ್ತಿ ಭಾಷಣ ಬಿಗಿತಾನೆ.
ಮನವಿ ಕೊಟ್ಟು ಹೋಗ್ತೇವೆ ನಾವು, ಬಿಡಿ.
ಒಂದು ಮನವಿ ಕೊಡಕ್ಕೂ ಮನವಿ ಕೊಡಕ್ಕೂ ಒಂದು ಇದಿಲ್ವಾ?
ಸೌಜನ್ಯ
ಮಲ್ಲಿ ಬಂದು ಶಾಂತಿ ಹಿಡ್ಕೊಳ್ಳಿ.
ಯಾರು ಮಾತಾಡಬೇಡಿ, ತಹಸೀಲ್ದಾರ್ ಬಂದ ಕೂಡಲೇ ಕೊಡುವ ಹೋಗುವ.
ಅಲ್ಲ, ಅವರ ಆಫೀಸ್ಗೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ ಅಂದ್ಮೇಲೆ ಅವ್ರು ಬರ್ಬೇಕಲ್ಲ, ತಹಸೀಲ್ದಾರ್ ಬರ್ಲಿ,
ಒಳಗೆ ಅವರು ಅಲ್ಲಿ ಅವರು ನಾವೆಲ್ಲ ಹೋಗ್ಬೇಕಂತಿಲ್ಲ ಸರ್, ಅವ್ರು ಹೊರಗಡೆ ಬರ್ಬೇಕು.
ಬರ್ಬೇಕು, ಬರ್ಬೇಕು.
ಇರೋದೇ ಹಾಗೆ. ಕಾನೂನು ಪ್ರಕಾರ ನಾವು ಕೆಲಸ ಮಾಡ್ತಾ ಇದೀವಿ, ಕಾನೂನು ಮೀರಿ ಯಾವ್ದು ಮಾಡ್ತಾ ಇಲ್ಲ. ಇಲ್ಲಿ ಒಬ್ಬ ಅಧಿಕಾರಿಯನ್ನ ಆಯ್ಕೆ ಮಾಡಿದವ್ರು ನಮ್ಮನ್ನ ಅವ್ರಿಗೆ ಭೇಟಿ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇದ್ರೆ ಯಾರು ಸಾರ್ವಭೌಮ ನಡೀತಾ ಇದೆ ಇಲ್ಲಿ? ಏನ್ ನಡೀತಾ ಇದೆ ಇಲ್ಲಿ? ಇದು ಸಂಪೂರ್ಣವಾಗಿ ನೀವ್ ಏನ್ ಮಾಡ್ತಾ ಇದ್ರಿ ಅಂತಂದ್ರೆ ಇದು ಎಲ್ಲ ಬಲಾತ್ಕಾರದಿಂದ ಮಾಡ್ತಕ್ಕಂಥ ಕೆಲಸ ಇವು. ಕಾನೂನಿಂದ ನಾವು ಮಾಡ್ತಕ್ಕಂಥ ಕೆಲಸಕ್ಕಾದ್ರೂ ಆಸ್ಪದ ಕೊಡಿ, ಪುನರಾವರ್ತನೆ ಬೇಡ ಸರ್, ದಯವಿಟ್ಟು.
ಇಲ್ಲೇ ಕೂತು ಮತ್ತಷ್ಟು ಪ್ರತಿಭಟನೆಯನ್ನ ಮಾಡುವಂತ
ಪ್ರತಿಭಟನೆ ಅಂತ ಹೇಳ್ಬೇಡಿ ಸರ್, ಮನವಿ.
ಏ ಸುಕುಮಾರ್.